Praise the Lord. ಕರ್ತನಾದ ಯೇಸು ಕ್ರಿಸ್ತನ ಅತಿ ಪರಿಶುದ್ಧ ನಾಮಕ್ಕೆ ಕೋಟಿ ಕೋಟಿ ರೀತಿಯಲ್ಲಿ ಸ್ತೋತ್ರ ಆಗಲಿ ಸ್ವಾಮಿ. ನಿನ್ನೊಂದಿಗೆ ಇರುವುದು ಸ್ವಾಮಿ ಈ ಒಂದು ಜೀವಿತ ಅಲ್ಲ ಸ್ವಾಮಿ, ಅಪ್ಪ, ಯುಗ ಯುಗಗಳಿಗೂ ತಲಾ ತಲಾಂತರವರೆಗೂ ಸ್ವಾಮಿ ನಿನ್ನ ಸನ್ಮುಖದಲ್ಲಿ ಜೀವಿಸೋಕ್ಕೆ ನನ್ನ ಅಂತರ್ಯ ಆಸೆ ಕರ್ತನೆ. ಅಪ್ಪ, ನಮ್ಮ ಏನಾದರೂ ಒಂದು ಆಸೆ, ತವಕ, ಬಯಕೆ ನಿನ್ನ ಸನ್ಮುಖದಲ್ಲಿ ನಾವು ಇಡುವಾಗ ಸ್ವಾಮಿ, ನೀನು ಅದನ್ನು ನೆರವೇರಿಸುವಂಥ ದೇವರು ನೀನಾಗಿದೆ ಕರ್ತನೆ. ಓ ಗ್ಲೋರಿ ಟು ಗಾಡ್, ಹಲ್ಲೆಲೂಯಾ. ನಿನ್ನೊಂದಿಗಿರುವುದೇ ಅಂತರ್ಯದಾಸೆ ಅಯ್ಯ, ನಿಂಚಿತ್ತ ಮಾಡುವುದೇ ಹೃದಯದ ತವಕವಯ್ಯ, ನಿನ್ನೊಂದಿಗಿರುವುದೇ ಅಂತರ್ಯದಾಸೆ ಅಯ್ಯ, ನಿಂಚಿತ್ತ ಮಾಡುವುದೇ ಹೃದಯದ ತವಕವಯ್ಯ. ನನಗಾಗಿ ಎಲ್ಲವ ಮಾಡುವವನೇ, ಮಾಡಿ ಮುಗಿಸುವವನೇ, ನನಗಾಗಿ ಎಲ್ಲವ ಮಾಡುವವನೇ, ಮಾಡಿ ಮುಗಿಸುವವನೇ, ನನ್ ಭಾರವ ನನ್ ಹೊರೆಯ, ನನ್ ಭಾರವ ನನ್ ಹೊರೆಯ, ನಿನ್ ಪಾದದಿ ಇಳಿಸಿರುವೆ, ನಿನ್ ಪಾದದಿ ಇಳಿಸಿರುವೆ ಏಸಯ್ಯ, ನಿನ್ನನು ತಾನೇ ನನ್ ಮುಂದೆ ನಿಲ್ಲಿಸಿರುವೆ ಏಸಯ್ಯ, ನಿನ್ನನು ತಾನೇ ನನ್ ಮುಂದೆ ನಿಲ್ಲಿಸಿರುವೆ. ನಿನ್ನೊಂದಿಗಿರುವುದೇ ಅಂತರ್ಯದಾಸೆ ಅಯ್ಯ, ನಿಂಚಿತ್ತ ಮಾಡುವುದೇ ಹೃದಯದ ತವಕವಯ್ಯ, ನಿನ್ನೊಂದಿಗಿರುವುದೇ ಅಂತರ್ಯದಾಸೆ ಅಯ್ಯ, ನಿಂಚಿತ್ತ ಮಾಡುವುದೇ ಹೃದಯದ ತವಕವಯ್ಯ ಏಸಯ್ಯ, ನಿನ್ನನು ತಾನೇ.